ಹಾ, ಇದು ಏನ ಗೊತ್ತಾ, ಕಲ್ಲು ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ಬೇಕು. ಇದು ಮಣ್ಣಿನ ಮೇಲೆ, ಇವರು ಈ ತರ ಮಣ್ಣಿನ ಮೇಲೆ ಹಾಕ್ತಾರೆ, ಅದ್ ನಿಲ್ಲಲ್ಲ.
ಯಾಕೆ ಕೇಳೋದಕ್ಕೆ ನೀವು?
ಗೊತ್ತಾಗ್ಬೇಕು, ಹಿಂಗ್ ಹಾಕ್ಬಿಟ್ಟು ಹೋದ್ರೆ ಹೆಂಗ್ಯಾ?
ಒಂದ್ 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 ತಿಂಗ್ಳೇ ಇರಲ್ಲ.
ಏನ್ ಕೆಲಸ ಮಾಡ್ತಾರ ಅವ್ರು ನೋಡು, ಕೈಲಿ ಹಿಡಿದು ಎಳೆದ್ರೆ ಬರ್ತದೆ. ಇಲ್ಲಿ ಏನು ಬೇಡ, ಎಳೆದ್ರೆ ಹಂಗಂಗೆ ಬರ್ತದೆ.
ರೋಡು ಜಾಸ್ತಿ ಉಳಿಗಾಲ ಇಲ್ಲ.
ಅಲ್ಲಿ ಅಲ್ಲಿಂದ ವಿಡಿಯೋ ಮಾಡ್ಕೊ ಬಾ.
ನೋಡಿ ಸ್ನೇಹಿತರೆ, ಆ, ಮಾನಂದವಾಡಿ ಮತ್ತೆ ಮೈಸೂರು ರಸ್ತೆಯಲ್ಲಿ ಆ, ಡಾಂಬರ್ ಕೆಲಸ ಶುರು ಮಾಡಿದ್ದಾರೆ. ಯಾವ ಥರ ಕಳಪೆ ಕಾಮಗಾರಿಕೆ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಯಾವ ಥರ ಕಳಪೆ ಕಾಮಗಾರಿಕೆ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ.
ಅಲ್ಲಿ ಅಲ್ಲಿ ಆ ಕಡೆ ಬಿಡಿ ನೀವು, ಆ ಕಡೆ ಹಂಗೆ ಅಲ್ಲಿ ಅಲ್ಲಿ ಗಂಟ ಹೋಗ್ಬಿಡು.
ಯಾವ ಥರ ಶುರು ಮಾಡಿದ್ದಾರೆ ನೋಡಿ. ಇದು ಈ ರಸ್ತೆ ಬಾವಲಿಯಿಂದ ಶುರುವಾಗಿದೆ.
ಮುಂದೆ ಹೋಗು. ಬಾವಲಿಯಿಂದ ಮ- ಮೈಸೂರು ರೋಡ್ ಅಂತ ಹೇಳು. ಮಸ್ತ್ ಕಳಪೆ ಕಾಮಗಾರಿ, ಯಾವುದೇ ಅಧಿಕಾರಿಗಳು ಬಂದು ಕ್ರಮ ತಗೋಬೇಕು ಅಂತ ಹೇಳು.
ನೋಡಿ, ಯಾವ ಥರ ಈ ರಸ್ತೆಯನ್ನ
ಫುಲ್ ರಸ್ತೆ
ನಾನೂರು ರೂಪಾಯಿ ಆಗಲ್ಲ ಇದ.
ಮಾಡಿದ್ದಾರೆ ನೋಡಿ.
ಎಲ್ಲ ಕಳಪೆ ಕಾಮಗಾರಿ. ಡಾಂಬರ್ ಯಾವ್ದು ನಿಂತ್ಕೋತಾ ಇಲ್ಲ.
ನೋಡಿ,
ಫುಲ್ ಧೂಳೆಲ್ಲ ಹಾಕಿ ಎಲ್ಲ ಯಾವುದೇ ಗಾಡಿ ಓಡಾಡಿದ್ರು.
ಒಂದಿಂಚು ಸಹ ಇದು ಈ ರಸ್ತೆ ಮಾಡಿಲ್ಲ ಅವರು. ಯಾವ ತರ ಕಳಪೆ ಕಾಮಗಾರಿಕೆ ಆಗಿದೆ ನೋಡಿ. ಇದನ್ನ ಯಾವುದೇ ತರ ಅಧಿಕಾರಿಗಳು ಬಂದು ಪರಿಶೀಲಿಸಿಲ್ಲ. ಆದ್ರಿಂದ ಇವರು ಸುಮಾರು ಒಂದು ಆ, ನಾಲ್ಕು ಕಿಲೋಮೀಟರ್ ತನಕ ಇದೇ ತರ ಮಾಡಿದ್ದಾರೆ ಈ ರಸ್ತೆಯಿಂದ. ಆದಷ್ಟು ಬೇಗ ಇದನ್ನ ಬಗೆಹರಿಸ್ಕೊಡ್ಬೇಕು. ಈ ರಸ್ತೆ ಎಷ್ಟು ನಿಮ್ಮ ಕಾಮಗಾರಿಕೆ ಎಷ್ಟು ಇಂಚು ರಸ್ತೆ ಇದೆ?
ಏನ? ಕೆಳಗಡೆ ಇದ.
ಎಷ್ಟು ಅಡಿ ಹಾಕ್ಬೇಕು ಹೇಳಿದಾರೆ?
ಅಲ್ಲಿ ಬನ್ನಿ, ಗೇಜ್ ಕೊಡ್ತೀನಿ.
ಎಲ್ಲಿ ಬರೋದು?
ಪೇವರ್ ಹತ್ರ ಬನ್ರಪ್ಪ, ಪೇವರ್ ಹತ್ರ ಬನ್ನಿ.
ಎಲ್ಲಿ? ಯಾವ ಫ್ಲೇವರು?
ನಾವು ಅಲ್ಲೆಲ್ಲ ಬರಲ್ಲ,
ಯಾವ ಪೇವರ್ ದಾರಿ
ಅಲ್ಲ, ನಿಮ್ಮ
ನೀವ್ ಇಲ್ಲಿ ಬಂದು ನೀವು
ಹೇಳ್ಕೊಯ್ತಿರಲ್ಲ.
ಇಲ್ಲಿ ಬಂದ್
ನಿಮ್ದೊಂದು ಡಾಕ್ಯುಮೆಂಟ್ ಇದೆ
ಇಲ್ಲಿ ಇಲ್ಲಿ ಬಂದು
ಮಾಡಿದೀರ ಅಂದ್ರೆ ಇಲ್ಲಿ ತಂದ್ಕೊಡ್ಬೇಕು.
ತಾನೆ?
ಏನಪ್ಪ?
ನಿಮ್ದೊಂದು ಡಾಕ್ಯುಮೆಂಟ್ ಇದೆ ತಾನೆ?
ಅರವತ್ತು ಅರವತ್ತು ಸೆಂಟಿಮೀಟರ್ ಬಿಡ್ತಾ ಇದೀವಿ ನಾವು.
ಅಗ್ರಿಮೆಂಟ್ ಇದೆ ತಾನೆ? ಅರವತ್ತು ಸೆಂಟಿಮೀಟರ್ ಬಿಡ್ತಾ ಇದಾರೆ.
ಹಾ, ಎಷ್ಟು?
ಎಷ್ಟು ಇಂಚು?
ಅರವತ್ತು ಸೆಂಟಿಮೀಟರ್ ಇಂಚ್ ಲೆಕ್ಕದಲ್ಲಿ ಬರಲ್ಲ ಅದು.
ಅರವತ್ತು ಸೆಂಟಿಮೀಟರ್
ಮತ್ತೆ
ಲೂಸು ಅರವತ್ತರಲ್ಲಿ ಇರುತ್ತೆ.
ಅರವತ್ತು ಸೆಂಟಿಮೀಟರ್
ಏ
ಕಾಲಿಂಚ ಕಾಲಿಂಚ ಹಾಕೋತಾರ?
ಎಷ್ಟಾಗುತ್ತೆ?
ಕಾಲಿಂಚ್ ಅರವತ್ತು ಬರುತ್ತಪ್ಪ.
ಅಲ್ಲ, ಎಷ್ಟ್ ಇಂಚ್ ಹಾಕ್ತೀರಾ ಅಂತ ಕೇಳ್ತಾ ಇರೋದು ನಾವು.
ಇದು ರಾಂಗ್.
ಕಾಲಿಂಚ್ ಅರವತ್ತು ಬರುತ್ತಪ್ಪ.
ಅಲ್ಲ.
ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ನನ್ನ ಹತ್ರ ಮಾತಾಡಿ. ಇದು ಟೋಟಲ್ ನಿಮಗೆ ಅರವತ್ತು ಸೆಂಟಿಮೀಟರ್ ಅಂತ ಹೇಳಿದ್ರಲ್ಲ, ಎಷ್ಟು ಇಂಚು ಬರುತ್ತೆ?
ಹ್ಮ್ ಅಲ್ಲಿ ಇಂಜಿನಿಯರ್ ಇದ್ದಾರೆ ಮುಂದೆಗಡೆ.
ಅಲ್ಲ, ನೀವು ಮೇಂಟೆನೆನ್ಸ್.
ಮೇಂಟೆನೆನ್ಸ್ ನಂದು ಇಂಜಿನಿಯರ್ ಇದ್ದಾರೆ ಮುಂದೆಗಡೆ.
ಓಕೆ ಓಕೆ ಅವ್ರ ಮೇನ್ ಅವರ ಅದು
ಹೋಗಿ ಅಲ್ಲಿ ಪೇವರ್ ಹತ್ರ ನಿಂತ್ಕೊಳ್ಳಿ, ಎಲ್ಲಾನು ಪಿನ್ ಟು ಪಿನ್ ಹೇಳ್ಕೊಡ್ತಾರೆ.
ಇಲ್ಲ, ನಾವ್ ಇಲ್ಲೇ ಇರ್ತೀವಿ ಅವರು.
ಇಂಜಿನಿಯರ್ ಅಂದ್ರೆ ಸೈಟ್ ಇಂಜಿನಿಯರ್ ಅಪ್ಪ.
ಸೈಟ್ ಇಂಜಿನಿಯರಾ? ಮತ್ತೆ ಇದನ್ನ ಮೇನಿಗೆ ವಹಿಸ್ಕೊಂಡಿರೋದು ಯಾರು?
ಹೌದು, ಗೌರ್ಮೆಂಟ್ ಇಂಜಿನಿಯರ್. ಗೌರ್ಮೆಂಟ್ ಇಂಜಿನಿಯರ್ಗೆ ಹೇಳ್ತಾ ಇರೋದು. ಅಲ್ಲಿ ಹೋಗಿ, ಹಾ, ಹೋಗಿ ಮಾತಾಡಿ, ಮಾತಾಡಿ ಹೋಗಿ ಸ್ವಲ್ಪ.
ಅಲ್ಲಿದ್ದಾರ ಅವರು? ಬನ್ನಿ, ಮಾತಾಡೋಣ.
ಬನ್ನಿ. ಎಲ್ಲ ಎಲ್ ನೀವು ಹೊಸ ಮನೆ ಕಟ್ಟಿದ್ರು ಅಷ್ಟೇ, ಕ್ಯೂರಿಂಗ್ ಎಷ್ಟು ದಿವಸ ಮಾಡ್ಬೇಕಪ್ಪ?
ನಮ್ಮ ಮನೆ ಬಿಡ್ತಾ
ಅಲ್ಲಣ್ಣ,
ಹ್ಮ್ ಮನೆ ಮತ್ತೆ ನಮ್ದು ಐದು ವರ್ಷ ಅಂತಾನೆ ಹೇಳ್ತಾ ಇರೋದಪ್ಪ ಮೇಂಟೆನೆನ್ಸ್.
ಇದೆಯಲ್ಲ, ಅದು ಸ್ವಂತ ಕಟ್ಕೊಳ್ಳೋದು. ಇದು ಇದು ಅಭಿವೃದ್ಧಿ, ಓಕೆನಾ? ಇಲ್ಲಿ ಕೇಳಿ, ಇಲ್ಲಿ ಕೇಳಿದ್ರಿ, ನಿಮ್ದು ಮೇಂಟೆನೆನ್ಸ್ ಐದು ವರ್ಷ.
ನೀನ್ ಈಗ್ಲೂ ಕಿತ್ತೋದ್ರೆ ಯಾರು?
ನಾವಿಲ್ಲಿ ಓಡಾಡೋದು ನಾವೇ ತಾನೆ?
ಐದು ಸರ್ಕಾರ ದುಡ್ಡೇ ಕಣಪ್ಪ, ನನ್ ಮನೆಯಿಂದೇನ್ ಆಗ್ತಿಲ್ಲ.
ಸರ್ಕಾರದ ದುಡ್ಡು ತಾನೆ ಇದು? ನೀಟಾಗಿ ಮಾಡ್ಬೇಕು ತಾನೆ? ಹಾ, ಅದೇ ಹೇಳ್ತಾರ.
ನನ್ ಕೆಲಸ ಮಾಡ್ತಾ ಇರೋದ್ಕ ಸರ್ಕಾರ ಕೊಡ್ತಾ ಇರತ್ತೆ.
ಮತ್ತೆ ನೀವು ಮತ್ತೆ ಮನೆ ಈಗಿನ ಅಂತ ಹೇಳ್ತಾ ಇದ್ರ. ಮನೆ ವಿಷಯ ಬೇಕಾಗಿಲ್ಲ ಇಲ್ಲಿ.
ನೀನು ಕಟ್ಟಿದ ತಕ್ಷಣ, ಹಾಕಿದ ತಕ್ಷಣ ಬಿಗಿ ಬರಲ್ಲ ಯಾವ್ದುವೆ.
ಇಲ್ಲಿ ಕೇಳಿ, ಮನೆ ವಿಷಯ ಬೇಕಾಗಿಲ್ಲ. ಇದು ಸಾರ್ವಜನಿಕ ರಸ್ತೆ, ಸಾರ್ವಜನಿಕರ ದುಡ್ಡಲ್ಲಿ ಮಾಡ್ತಾ ಇರೋದು, ಆಯ್ತಾ?
ಗಾಡಿ ಒಡ್ಡ ಹೇಳದ್ ಕೇಳ್ರಿ, ಎಲ್ಲಾ ದುಡ್ಡಲ್ಲೇ ಮಾಡ್ತಿರೋದು, ಸಾರ್ವಜನಿಕರ ದುಡ್ಡಲ್ಲೇ, ಬೇರೆ ದುಡ್ಡಲ್ಲೇ ಮಾಡ್ತಿಲ್ಲ ನಾವು, ಆಯ್ತಾ?
ಅವ್ರಿಗೆ ಪ್ರಶ್ನೆ ಮಾಡೋ ಅಧಿಕಾರ ಇದ್ದೇ ಇದೆ, ಗೊತ್ತಾಯ್ತಾ? ಹಾ, ಬನ್ನಿ, ಎಲ್ಲ ಮಾತಾಡೋದು ಬನ್ನಿ ಜನ. ಅದಕ್ಕೇನಂತೆ?
ತೋಳದ ಮೇಲೆ ಹಾಕಿದ್ರೆ ಕಿತ್ತೋಯ್ತದೆ, ಈ ರೇಟ್ ಕಿತ್ತಬೋದು, ಕಿತ್ಕೊ
ಎಲ್ಲ ಕಿತ್ತೋಯ್ತದೆ.
ಈ ತರ ಮಾಡೋದು ಹಿಂಗೆ ನಾವು
ಕಿತ್ಕೊ ಸೊಟ್ಲಾಗಲ್ಲ ಸೊಟ್ಲ ಟೈಮ್ ಬೇಕು. ಅರವತ್ತು ಪರ್ಸೆಂಟ್ ಇರುತ್ತೆ, ಹೋಗಲ್ ಕೇಳಗೆ ಗೇಜ್ ಇರುತ್ತೆ ನಿಮ್ಗೆ, ಇಂಚು ಲೆಕ್ಕ ಬರಲ್ಲ ಅದು.
ಗೇಜ್ ಅದು ಎಷ್ಟು ಗೇಜು
ಗೇಜ್ ಇರುತ್ತೆ ಇಂಚು. ಮತ್ತೆ ಇಷ್ಟೆಲ್ಲ ಕೆ- ಏ, ಇಲ್ಲ, ಇಷ್ಟೆಲ್ಲ ಇಂಚು ಗಿಂಚು ಹಚ್ತಿರಲ್ಲ, ಇಂಚಲ್ಲಿ ಬರಲ್ಲ ಯಾವತ್ತುವೆ.
ಸರಿ, ಇಂಚಲ್ಲ, ಗೇಜ್ ಸೇಮ್ ಅದು ಎಷ್ಟು ಗೇಜು?
ಏನೋ ಹೋಗಲ್ ನೋಡಿ, ಅಳ್ತೆ ನೋಡಿ, ನಿಮ್ಗೆ ನಿಮ್ಗೆ ಹೇಳಿದ್ರು ಗೊತ್ತಾಗಲ್ಲ.
ಮತ್ತೆ ನಿಮ್ಗೆ ಗೊತ್ತಿದ್ದು ನೀವ್ ಯಾಕೆ ಬಂದಿದ್ದೀರಾ ಮತ್ತೆ ಇಲ್ಲಿ?
ಏನ?
ನೀವು ಗೊತ್ತಿದ್ರೆ ನಿಮ್ಮ ನೀವ್ ಯಾಕೆ ಬಂದಿದ್ದೀರಾ ಇಲ್ಲಿ?
ಏನ್ ಗೊತ್ತಿಲ್ಲ ಅಂದ್ಮೇಲೆ ನಿಮಗ್ ಗೊತ್ತಾಯ್ತಲ್ಲ ಹೇಳ್ತಾ ಇರೋದು ಅಂತ ಅರ್ಥ ಆಯ್ತಾ ಇರೋದು ನಿಮ್ಗೆ.
ಅಲ್ಲ, ನಿಮ್ಗೆ ಗೇಜ್ ಗೊತ್ತಿದೆ ಮೇಲೆ ಏನಕ್ಕೆ ಬಂದಿದ್ದೀರಾ ಇಲ್ಲಿ?
ನಿಮ್ಗ್ ಗೊತ್ತಾಯ್ತಲ್ಲ ಅರ್ಥ ಆಯ್ತಾ ಇರೋದು ಅಂತ ಹೇಳ್ತಾ ಇರೋದು ನಾನು.
ಬನ್ನಿ, ಮಾತಾಡೋಣ ಬನ್ನಿ ಅಲ್ಲಿ.
ನನಗ್ ಗೊತ್ತಿಲ್ದೇನೆ ಇಲ್ಲ ನಾನು ಇಲ್ಲಿ ಹಂಗಾರೆ. ಆಶ್ಚರ್ಯದಕ್ಕೆ ಏನು ಹುಟ್ಟು ಮಗ ನಡ್ಕೊಂಡು ಹೋಗ್ತದಾ?
ಅವ್ರು ಕಾಣೋ ಮಟ್ಟಿಗೆ ವಿಡಿಯೋ ಮಾಡಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.